Hello friends, welcome back to Vaishu tips. ನಿಮ್ಮ ಕೂದಲು ಕೂಡ ತುಂಬಾ ಬಿಳಿ ಆಗ್ತಿದೆ ಹಾಗೂ ಕಡಿಮೆನೇ ಆಗ್ತಿಲ್ಲ ಕೂದಲು ಉದುರೋದು ಕೂಡ, ಹಾಗೂ ಕೂದಲು ಅಂತೂ ಬೆಳೀತಾನೇ ಇಲ್ಲ ಅಂತ ಈ ಸಮಸ್ಯೆಗೊಂದು ನ್ಯಾಚುರಲ್ ಆಗಿ ಪರಿಹಾರ ಹೇಳ್ಕೊಡ್ತಾ ಇದ್ದೇನೆ. ಹಾಗಾದರೆ ತಡ ಮಾಡದೆ ಈ ಒಂದು ನ್ಯಾಚುರಲ್ ಆಗಿ ಹೇರ್ ಪ್ಯಾಕ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಕಬ್ಬಿಣದ ಹಂಚನ್ನ ತಗೊಂಡು ಬಿಸಿ ಆಗೋದಕ್ಕೆ ಬಿಟ್ಟಿದ್ದೆ ಒಂದು 2 ಮಿನಿಟ್ಸು. ಆಮೇಲೆ ಅದರ ಒಳಗಡೆ ಬಿಸಿ ಆದ ನಂತರ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತಿರೋದು. ಒಂದು ಕಪ್ಪಷ್ಟು ಮಾಡ್ಕೊಳ್ಳಿ, ಬೇಕಾದರೆ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ಕಬ್ಬಿಣದ ಕಡಾಯಿ ಇದ್ದರೆ ಅದು ಕೂಡ ಯೂಸ್ ಮಾಡ್ಕೊಳ್ಬಹುದು, ಅಥವಾ ಹೀಗೆ ಕಬ್ಬಿಣದ ಹಂಚನ್ನು ಬೇಕಾದರೂ ಯೂಸ್ ಮಾಡ್ಕೊಳ್ಬಹುದು. ಯಾಕಂದರೆ ಕಬ್ಬಿಣದಲ್ಲಿ ತುಂಬಾ ನಮ್ಮ ಕೂದಲು ಬೆಳವಣಿಗೆಗೆ ಅಗತ್ಯ ಇರುವ ಅಂಶಗಳು ಇರೋದ್ರಿಂದ ಅದನ್ನು ಯೂಸ್ ಮಾಡ್ಕೋತಿರೋದು. ಹಾಗೂ ನಾನಿಲ್ಲಿ ಲವಂಗನ ಯೂಸ್ ಮಾಡ್ಕೋತಿರೋದು ಇವತ್ತಿನ ಹೇರ್ ಡ್ರೈ ಮಾಡೋದಕ್ಕೆ. ಲವಂಗ ಕೂಡ ನಮ್ಮ ಕೂದಲು ವೈಟ್ ಹೇರ್ಸ್ ಆಗೋದು ಕೂಡ ತಡೆಗಟ್ಟುತ್ತೆ, ಹಾಗೂ ನಮ್ಮ ಕೂದಲಲ್ಲಿ ಡ್ಯಾಂಡ್ರಫ್ ಎಷ್ಟೇ ಕಡಿಮೆನೇ ಆಗ್ತಾಯಿಲ್ಲ ಅಂದರೂ ಕೂಡ ಈ ಒಂದು ಲವಂಗದಿಂದ ಕಡಿಮೆ ಆಗುತ್ತೆ. ಆದ್ದರಿಂದ ನಾನಿವತ್ತು ಲವಂಗ ಕೂಡ ಇದರೊಳಗಡೆ ಆ್ಯಡ್ ಮಾಡ್ಕೋತಿರೋದು. ಬಿಸಿಯಾಗಿರೋ ನೀರಿನಲ್ಲಿ ಸ್ವಲ್ಪ ಲವಂಗನ ಹಾಕ್ಕೊಂಡಿರೋದು ಹೀಗೆ ಕುಟ್ಕೊಂಡು. ಲವಂಗನ ಹಾಕೊಂಡ ನಂತರ ಸ್ವಲ್ಪ ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೆ ಹಾಗೆ. ಆಮೇಲೆ ನಾನು ಇದ್ರ ಒಳಗಡೆ ಏನು ಹಾಕ್ಕೊಳ್ತೇನೆಂದರೆ 2 ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್ನ ಹಾಕ್ಕೊಳ್ತಿರೋದು. ಕಾಫಿ ಪೌಡರ್ ಕೂಡ ನಮ್ಮ ಕೂದಲು ವೇಗವಾಗಿ ಬೆಳೆಯುತ್ತೆ. ಅದರಿಂದ ಕೂಡ ನಿಮ್ಮ ಹತ್ರ ಯಾವುದೇ ಬ್ರ್ಯಾಂಡ್ ಇದ್ದರೂ ಕೂಡ ನೀವು ಅದನ್ನು ಯೂಸ್ ಮಾಡ್ಕೊಳ್ಬಹುದು ಕಾಫಿ ಪೌಡರ್ನ, ಅಥವಾ ನೀವು ಬ್ರೂ ಬೇಕಾದರೂ ಯೂಸ್ ಮಾಡ್ಕೊಳ್ಬಹುದು ಕಾಫಿ ಪೌಡರ್ ಬದಲಾಗಿ. ಕಾಫಿ ಪೌಡರ್ ಹಾಗೂ ಲವಂಗ ಹಾಕೊಂಡ ನಂತರ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಒಂದು 5 ಮಿನಿಟ್ಸ್ವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡ್ಬೋದು ಈಗ ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಇದೆ ಅಂತ. ಹೀಗೆ ಒಂದು 5 ನಿಮಿಷದವರೆಗೂ ಚೆನ್ನಾಗಿ ಕುದಿಸಿದ ನಂತರ ಇದ್ರ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಅದು ಕೂಡ ನ್ಯಾಚುರಲ್ ಆಗಿ. ಹೀಗೆ ನೀವು ಒಂದು ಡಿಕಾಷನ್ನ ರೆಡಿ ಮಾಡಿಕೊಂಡು ನಿಮ್ಮ ಮೆಹಂದಿನ ಅಪ್ಲೈ ಮಾಡಿಕೊಂಡ್ರೆ ಯಾವುದೇ ಒಂದು ಕೆಮಿಕಲ್ ಕೂಡ ನಿಮ್ಮ ಹೇರ್ಸ್ಗೆ ಡೈರೆಕ್ಟಾಗಿ ನಿಮ್ಮ ಸ್ಕಿನ್ಗೆ ಅಪ್ಲೈ ಆಗೋದಿಲ್ಲ. ನೋಡ್ಬೋದು ಈ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ. ಲವಂಗದ ಕಲರ್ ಕೂಡ ಇದರಲ್ಲಿ ಬಿಡುತ್ತೆ, ಹಾಗೂ ಲವಂಗ ಕೂಡ ನಮ್ಮ ಕೂದಲಿಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ನಾನಿಲ್ಲಿ ಈ ಒಂದು ಡಿಕಾಷನ್ ರೆಡಿ ಆಗಿರೋದು ಹೀಗೆ ಒಂದು ಬಟ್ಲನ್ನು ತೊಗೊಂಡು ಹೀಗೆ ಶೋಧಿಸ್ಕೊಳ್ತಾ ಇರೋದು. ಅಷ್ಟು ಡಿಕಾಷನ್ನ ಹೀಗೆ ಶೋಧಿಸ್ಕೊಳ್ಬೇಕು, ಯಾಕಂದರೆ ಲವಂಗ ಹಾಗೂ ಟೀ ಪೌಡರ್ ಮೇಲೆ ಬರುತ್ತೆ ಅಲ್ವ, ಅದಕ್ಕೋಸ್ಕರ ಹೀಗೆ ಶೋಧಿಸ್ಕೊಂಡು ಸ್ವಲ್ಪ ತಣ್ಣಗಾಗಲು ಬಿಟ್ಟಿದ್ದೆ. ತಣ್ಣಗಾದ ನಂತರ ಮತ್ತೆ ಅದೇ ಹಂಚ ಮೇಲೆ ಈ ಒಂದು ಡಿಕಾಷನ್ನ ಹಾಕ್ಕೊಳ್ತಿರೋದು.
ಸ್ವಲ್ಪ ಹಂಚನ್ನ ಬಿಸಿ ಮಾಡಿಕೊಂಡು ಅದು ಡಿಕಾಷನ್ ನಮ್ಗೆ ಎಷ್ಟು ಪ್ರಮಾಣದಲ್ಲಿ ಮೆಹಂದಿ ನಾವು ಎಷ್ಟು ಆ್ಯಡ್ ಮಾಡ್ತೀವೋ ಅಷ್ಟು ನಾವು ಇದರೊಳಗೆ ಡಿಕಾಷನ್ನ ಹಾಕ್ಕೊಳ್ಬೋದು. ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದೇ ಸಲಿಗೆ ಅಷ್ಟು ಡಿಕಾಷನ್ನ ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾನು ಯಾವತ್ತು ನೀಶಾ ಮೆಹಂದಿನ ಯೂಸ್ ಮಾಡ್ಕೋತಿರೋದು, ಯಾಕಂದರೆ ನ್ಯಾಚುರಲ್ ಆಗಿರುವಂಥದ್ದು, ಇದರಲ್ಲಿ ಹರ್ಬಲ್ ಕೇರ್ ಕೂಡ ಇರುತ್ತೆ. ಆದ ಕಾರಣ ನಾನು ನ್ಯಾಚುರಲ್ ಆಗಿ ನೀಶಾ ಮೆಹಂದಿನೇ ಯೂಸ್ ಮಾಡ್ಕೊಳ್ಳೋದು ಯಾವಾಗಲೂ. ನೀವು ಬೇಕಾದರೆ ಬೇರೆದು ಕೂಡ ಯೂಸ್ ಮಾಡ್ಕೊಳ್ಬೋದು. ಡಿಕಾಷನ್ನ ಹಾಕೊಂಡ ನಂತರ ಸ್ವಲ್ಪ ಬಿಸಿ ಆದ ತಕ್ಷಣ ನೀಶಾ ಮೆಹಂದಿನ ಇದ್ರೊಳಗಡೆ ಆ್ಯಡ್ ಮಾಡ್ಕೋತಾ ಇರೋದು. ನಿಮ್ಮ ಕೂದಲು ಜಾಸ್ತಿ ಉದ್ದ ಇದೆ ಹಾಗೂ ಜಾಸ್ತಿ ವೈಟ್ ಹೇರ್ಸ್ ನಿಮ್ಮ ಕೂದಲಲ್ಲಿದೆ ಅಂತಂದರೆ ನೀವು 2 ಪ್ಯಾಕೆಟ್ ಕೂಡ ಯೂಸ್ ಮಾಡ್ಕೋಬೋದು. ನಾನು ಜಾಸ್ತಿ ವೈಟ್ ಇಲ್ಲ ಅಂತ 1 ಪ್ಯಾಕೆಟ್ ಅಷ್ಟು ಸಾಕಾಗುತ್ತೆ ಅಂತ ಯೂಸ್ ಮಾಡ್ಕೋತಿರೋದು. ಹಾಗೂ ನಾನು ಇದರೊಳಗಡೆ ನೆಲ್ಲಿಕಾಯಿ ಪೌಡರ್ನ ಕೂಡ ಆ್ಯಡ್ ಮಾಡ್ಕೋತಿರೋದು. 1 ಸ್ಪೂನಷ್ಟು ನೆಲ್ಲಿಕಾಯಿ ಪೌಡರ್ನ ಹಾಕ್ಕೊಂಡಿರೋದು. ಅದು ಕೂಡ ನಮ್ಮ ಕೂದಲು ಬೆಳವಣಿಗೆಗೆ ತುಂಬಾ ಬೆನಿಫಿಟ್ಸ್ ಕೊಡುತ್ತೆ ಹಾಗೂ ಅದರಿಂದ ನಮ್ಮ ಕೂದಲು ಉದುರೋದು ನಿಲ್ಲುತ್ತೆ ಹಾಗೂ ಯಾವುದೇ ಒಂದು ಸಮಸ್ಯೆ ಕೂಡ ಆಗೋದಿಲ್ಲ. ಅದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀಳೋದಿಲ್ಲ. ಅದಕ್ಕೋಸ್ಕರ ನೆಲ್ಲಿಕಾಯಿ ಪೌಡರ್ನ ಹಾಕ್ಕೊಂಡಿರೋದು. ನೀವು ಬೇಕಾದರೆ ನೆಲ್ಲಿಕಾಯಿ ಪೌಡರ್ನ ಸ್ಕಿಪ್ ಮಾಡ್ಕೊಳ್ಬಹುದು. ನೆಲ್ಲಿಕಾಯಿ ಪೌಡರ್ ಸಿಗಲಿಲ್ಲ ಅಂದರೆ ಹೀಗೆ ಸ್ವಲ್ಪ ಸ್ಪೂನ್ನಿಂದ ಹೀಗೆ ಕೈ ಆಡಿಸ್ತಾರೆ, ಯಾಕಂದರೆ ಗಟ್ಟಿ ಆಗಬಾರ್ದು ಆ ಮೆಹಂದಿ, ಅದಕ್ಕೋಸ್ಕರ ಹೀಗೆ ಹಾಕ್ಕೊಳ್ಬೇಕು, ಕೈ ಆಡಿಸ್ತಾ ಇರಬೇಕು. ನೀರು ಬೇಕಾದರೆ ನೀವು ಇನ್ನೂ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಡಿಕಾಷನ್ನ ಇಟ್ಕೊಂಡಿದ್ದೆ, ಆವಾಗಲೇ ಹಾಕ್ಕೊಂಡೆ ಸ್ವಲ್ಪ. ಹೀಗೆ ಒಂದು 2 ಅವರ್ಸಷ್ಟು ಬಿಟ್ಟಿರಬೇಕು. ನೀವು ಬೇಕಾದರೆ ನೆಕ್ಸ್ಟ್ ಡೇ ಹಚ್ಕೋತೀರ ಅಂದರೆ ಓವರ್ ನೈಟ್ ಬಿಟ್ಟರು ನಡೆಯುತ್ತೆ. ನೋಡ್ಬೋದು ಈಗ ಎಷ್ಟು ಡಾರ್ಕ್ ಕಲರ್ ಬಂದಿದೆ ಅಂತ, ಬ್ಲ್ಯಾಕ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದನ್ನು ಹಚ್ಕೊಂಡ್ರೆ ಸಾಕು, ನಿಮ್ಮ ಕೂದಲು ವೈಟ್ ಹೇರ್ಸ್ ಆಗೋದಿಲ್ಲ ಮತ್ತು ಹಾಗೂ ನಿಮ್ಮ ಕೂದಲು ಡ್ಯಾಮೇಜ್ ಕೂಡ ಆದರೂ ಕೂಡ ಕಡಿಮೆ ಆಗುತ್ತೆ ಈ ಒಂದು ನೆಲ್ಲಿಕಾಯಿ ಪೌಡರ್ ಹಾಕಿದ್ರಿಂದ. ಈ ಮೆಹಂದಿನ ಹೀಗೆ ಒಂದು ಬಟ್ಲಲ್ಲಿ ತಕ್ಕೊಂಡು ನಾನು ನಿಮಗೆ ಅಪ್ಲೈ ಮಾಡಿ ತೋರಿಸ್ತೇನೆ ಗೈಸ್. ನೋಡ್ಬೋದು ಎಷ್ಟೆಲ್ಲ ವೈಟ್ ಹೇರ್ಸ್ ಕಾಣಿಸ್ತಾ ಇದೆ ಅಂತ. ಅದು ಕೂಡ ಒಳಗಡೆನೆ ಜಾಸ್ತಿ ವೈಟ್ ಹೇರ್ಸ್ ಇರೋದು, ಮೇಲ್ಗಡೆ ಜಾಸ್ತಿ ಏನು ವೈಟ್ ಹೇರ್ಸ್ ಇಲ್ಲ. ಹೀಗೆ ಒಳಗಡೆ ಎಲ್ಲ ಕಡೆ ಬಿಚ್ಕೊಂಡು ನೀವು ಆ ಮೆಹಂದಿನ ಚೆನ್ನಾಗಿ ಅಪ್ಲೈ ಮಾಡಿಕೊಂಡ್ರೆ ಸಾಕು, ವೈಟ್ ಹೇರ್ಸ್ ಕೂಡ ವೇಗವಾಗಿ ಕಡಿಮೆ ಆಗುತ್ತೆ. ಹಾಗೂ ನ್ಯಾಚುರಲಾಗಿ ಹೀಗೆ ಹಚ್ತಾ ಬಂದರೆ ಜಾಸ್ತಿ ವೈಟ್ ಹೇರ್ಸ್ ಆಗೋದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ನಿಧಾನವಾಗಿ ವೈಟ್ ಹೇರ್ಸ್ ಆಗೋದೇ ನಿಂತು ಬಿಡುತ್ತೆ. ಆ ಥರ ಒಂದಿದು ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನೀವು ಕೂಡ ಡೈರೆಕ್ಟಾಗಿ ಮೆಹಂದಿನ ಹಚ್ಕೊಳ್ಳೋ ಬದಲು ಈ ರೀತಿ ಯೂಸ್ ಮಾಡ್ಕೊಳ್ಬೋದು. ನೋಡ್ಬೋದು ನಾನು ಎಷ್ಟು ಚೆನ್ನಾಗಿ ಮೆಹಂದಿನ ಅಪ್ಲೈ ಮಾಡ್ಕೋತಾ ಇರೋದು ಅಂತ. ಹೀಗೆ ಅಪ್ಲೈ ಮಾಡ್ಕೊಳ್ಳಿ ಎಲ್ಲೆಲ್ಲಿ ನಮ್ಮ ವೈಟ್ ಹೇರ್ಸ್ ಇದೆಯೋ ಅಲ್ಲಲ್ಲಿ. ಮೆಹಂದಿನ ಅಪ್ಲೈ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಗಂಟೆ ಅಷ್ಟು ಬಿಟ್ಕೊಟ್ಟು ನೀವು ತಲೆ ಸ್ನಾನನ ಮಾಡ್ಕೊಳ್ಬೋದು. ಆವಾಗಲೇ ನೀವು ಶಾಂಪೂನ ಹಾಕ್ಕೊಳ್ಳೋಕೆ ಹೋಗಬೇಡಿ, ನೆಕ್ಸ್ಟ್ ಡೇ ಹಾಕ್ಕೊಂಡ್ರೆ ಸಾಕು. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ. Thank.